ಅರಣ್ಯದಲ್ಲಿ ಉದ್ಭವಿಸುವ ಕಾಡ್ಗಿಚ್ಚಿಗೆ ಕಾಡು ಪ್ರಾಣಿಗಳೆಲ್ಲ ಕಕ್ಕಾಬಿಕ್ಕಿಯಾಗಿ ಪಲಾಯನ ಮಾಡಿ ಹರಸಾಹಸ ಪಟ್ಟು ತಮ್ಮ ಪ್ರಾಣವನ್ನೇ ಉಳಿಸಿಕೊಂಡಂತೆ, ಅಂತೆಯೇ ಈ ನಾಡಿನಲ್ಲಿ ಬೆಂಕಿಗೆ ಮತ್ತೊಂದು ಹೆಸರೇ ಈ ಜಯರಾಜ್. ಈ ಜಯರಾಜ್ ಏಳು ಕುದುರೆಯ ಸವಾರಿ ಮೇಲೆ ಹೊರಟರೆ ಸಾಕು, ಸುತ್ತ ಹತ್ತಳ್ಳಿ ಜನ ಬಹುದೂರ ಸರಿದು ನಿಲ್ಲುತ್ತಾರೆ. ಯಾಕಂದ್ರೆ ಈ ಜಯರಾಜ್ ಚಿಟಿಕೆ ಹೊಡೆದು ಆರು ಅಕ್ಕಿ ದಿಕ್ಕಗೆ ತಲುಪಿಸಬಲ್ಲ, ಉರಿಯುವ ಬೆಂಕಿಯನ್ನೇ ಮಹಾಜ್ವಾಲೆಯನ್ನಾಗಿ ಪರಿವರ್ತಿಸಬಲ್ಲ. ಅಷ್ಟೇ ಯಾಕೆ, ಇಡೀ ಒಂದು ಎಂ ಎಲ್ ಎ ಕ್ಷೇತ್ರದಲ್ಲಿ ರಾಜಕೀಯ ರಣಧೀರನಾಗಿ ಸತ್ಯ ನ್ಯಾಯ ನೀತಿವಂತರ ಪಾಲಿಗೆ ಪುಂಡರ ಗಂಡನಾಗಿ ಮೆರೆದಾಡುತ್ತಿರುವ ಈ ಜಯರಾಜನ ಹೆಸರು ಕೇಳಿದ್ರೆ ಸಾಕು, ಎದೆಗೊಟ್ಟು ನಿಲ್ಲುವ ಧೈರ್ಯ ಯಾವನಿಗಿದೆ ನನ್ನ ದರ್ಪದ ಸಾಮ್ರಾಜ್ಯದಲ್ಲಿ?
ಈಗ ಇವನು ಹಣ ಗಳಿಸಲೆಂದು ಹೊರಟಿರುವ ಕಾರ್ಯ ಸೋಲಾರ್ ಪ್ರಾಜೆಕ್ಟ್. ಆ ಪ್ರಾಜೆಕ್ಟಿನ ಹೆಸರಿನೊಂದಿಗೆ ಸರ್ಕಾರದೊಂದಿಗೆ ಡೀಲ್ ಪಡೆದು ಸಾವಿರಾರು ಎಕರೆಗೆ ಭೂಮಿ ಬೇಲಿ ಭೂಮಿಗೆ ಬೇಲಿ ಸುತ್ತುತ್ತಿರುವ ಈ ಜಯರಾಜ್ ಭೂಮಾಲೀಕರಿಗೆ ಪುಡಿಗಾಸು ಬಿಸಾಕಿ ಕೋಟ್ಯಾಂತರ ಹಣವನ್ನು ಎಗರಿಸಿ ಮುಂದಿನ ಹಣವನ್ನು ಮುಂದಿನ ಎಲೆಕ್ಷನ್ ನಲ್ಲಿ ಒಂದು ಎಂ ಎಲ್ ಎ ಆಗಿ ಮೆರೆದಾಡುವುದೇ ನನ್ನ ಬಹು ದೊಡ್ಡ ಕನಸು. ಈ ನನ್ನ ಕನಸಿಗೆ ಆರಂಭದಲ್ಲಿ ಅಡ್ಡವಾಗಿ ನಿಂತಿರುವ ಆ ಮಹಾದೇವನನ್ನು ಕೊಚ್ಚಾಕಿದರೂ ಸರಿಯೇ, ನಾನಂದುಕೊಂಡ ಕಾರ್ಯ ಸಾಧಿಸದೇ ಬಿಡಲಾರೆ. ಅಂದ ಅಂದಾಗ ಜಯದಲ್ಲಿ ಚಾಣಕ್ಯನಂತೆ, ಯುಕ್ತಿಯಲ್ಲಿ ಶಕುನಿಯಂತೆ, ಶಕ್ತಿಯಲ್ಲಿ ದಶಕಂಠ ರಾವಣನಂತೆ. ಬಟ್ ಇದೇ ಈ ದಿಟ್ಟ ಆಟ ತೊಟ್ಟ ಘಟ ಚಕ್ರದ ಗೊಟ್ಟಿನ ದರ್ಪ.
ಸಕಲ ಜೀವರಾಶಿಯ ನಾನೇ ಮೆರೆಯುತ್ತಿರುವ ನಿನ್ನ ಅಟ್ಟಹಾಸದ ಕೆಟ್ಟತನ ಬಗ್ಗೆ ಬಂದಿದ್ದಾನೆ ಈ ಶ್ರೀರಾಮ್.
ಲೇ ಶ್ರೀರಾಮ್, ಮಿತಿ ಮೀರುತ್ತಿದೆ ಮಗನೇ ನಿಮ್ಮ ಅಣ್ಣ ತಮ್ಮಂದಿರು ಮಾಡುತ್ತಿರುವ ನನ್ನ ಮೇಲಿನ ಸೇಡಿನ ಗೆತನ. ಈ ರೀತಿಯ ಬಂಡತನ ಒಳ್ಳೆಯದಲ್ಲ ಮಗನೇ. ನೀನೀಗ ಈ ಜಯರಾಜನ ಗರಡಿಗೆ ಬಂದು ನಿಂತಿರುವೆ. ಸೂರತನದ ಮಾತು ಮಾತನಾಡಬೇಡಲೇ ಮೂರ್ಖ.
ನಿಮ್ಮ ಅಪ್ಪ ಕಳಿಸಿದ ಮನೆಯಲ್ಲಿ ನಿಂತು ನನ್ನ ಗರಡಿ ಎಂದು ನಿಂತು ಹೇಳಿ ಮಗನೇ.
ಏ ಶ್ರೀರಾಮ್, ಹಿಂದೆ ನನ್ನ ನೇರ ನಾಯಿ ಎಂದು ತಿಳಿದುಕೊಂಡಿದ್ದೀಯಾ ಅವಿವೇಕಿ?
ಹಿಂದೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಆ ಕೆಂಪಕೋಟೆಯವರನ್ನು ದೇಶ ಬಿಟ್ಟು ತೊಲಗಿಸಲು ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರಲ್ಲ, ಲಕ್ಷಾಂತರ ಮಂದಿಯನ್ನು ಬಲಿದಾನವನ್ನು ಮಾಡಿ ಸ್ವಾತಂತ್ರ್ಯವನ್ನು ತಂದು ಪುಣ್ಯ ಭೂಮಿಯಾಗಿ ಮಾಡಿದರು ಮಹಾತ್ಮ ಗಾಂಧೀಜಿಯವರು.
ಅದರಂತೆ ನಮ್ಮಂತ ಬಿಸಿರಕ್ತ ಇರುವ ಯುವಕರು, ನಿಮ್ಮಂತ ತರುವ ಗೂಳಿ ನರಿಗಳು, ಪ್ರಜೆಟಿನ ಟೀಮ್ಗಳು ನಮ್ಮ ಜಿಲ್ಲೆ ಬಿಟ್ಟು ತಲಗಸವರೆಗೆ ನಮ್ಮ ಹೋರಾಟ ತಾಕದಿದ್ರೆ ತಡೆಗಟ್ಟಲೇ ಮಗನೇ.
ಏ ಶ್ರೀರಾಮ್, ಬೊಗಳಲು ನನ್ನನ್ನೇನು ನಾಯಿ ಅಂದುಕೊಂಡಿದ್ದೀಯಾ ಮಗನೇ? ಕೇವಲ ಹತ್ತಾರು ಎಕರೆ ಜಮೀನಿನಲ್ಲಿ ಬದುಕು ಕಟ್ಟಿಕೊಂಡಿರುವ ಬಡ ಭಿಕಾರಿ ನೀನು.
ತಪ್ಪು ಮಾಡಿದವನು ಯಾವನಾಗಿರಲಿ ಹೀಗೆ ಮಾತನಾಡುತ್ತಾನೆ ಈ ಶ್ರೀರಾಮ್. ನೀನು ಹೇಳಿದಂತೆ ನಾನು ಹತ್ತಾರು ಎಕರೆಯಲ್ಲಿ ಜಮೀನಲ್ಲಿ ಬದುಕು ಕಟ್ಟಿಕೊಂಡಿದ್ದರು ನೀ ಎತ್ತಲಿದ್ದ ಬದುಕುತ್ತಿದ್ದೇನೆ ಹೊರತು ನಿನ್ನಾಗೆ ನಾಲ್ಕು ಜನರು ಒಟ್ಟಾರು ಬಣ್ಣ ಜೀವನ ಮಾಡುತ್ತಿರಲೇ ಮಗನೇ.
ಏ ಶ್ರೀರಾಮ್, ಮಾತಿಗೊಮ್ಮೆ ಲೇ ಎಂದು ಉಚ್ಚರಿಸಿದರೆ ಉಚ್ಚರಿಸುವ ನಿನ್ನ ನಾಲಿಗೆಯನ್ನು ತುಂಡು ತುಂಡಾಗಿ ಕತ್ತರಿಸಬೇಕಾಗುತ್ತದೆ. ಓಕೆ.
ಜೋಕೆ ಎಂದು ಹೇಳೋ ನಿನ್ನಂತ ನಾಯಿಂದ ನಾಲಿಗೆ ಕತ್ತರಿಸಿಕೊಳ್ಳುವನು ಏಡಿಯಲ್ಲ ಈ ಶ್ರೀರಾಮ್. ದೇಶದಲ್ಲಿ ಮಕ್ಕಳು ಮಹಾತ್ಮ ಗಾಂಧೀಜಿಯವರನ್ನೇ ತಾತ ಅಂತಾರೆ, ಸುಭಾಷ್ ಚಂದ್ರ ಬೋಸ್ ಅವರನ್ನೇ ನೇತಾಜಿ ಅಂತಾರೆ, ಕಿತ್ತೂರು ರಾಣಿ ಚೆನ್ನಮ್ಮನ್ನ ಇಮ್ಮ ವೀರ ರಾಣಿ ಅಂತಾರೆ. ಆದರೆ ನನ್ನನ್ನ ನಿನ್ನಂತ ಪುಡಾರಿ ನನ್ನ ಮಕ್ಕಳು ದರ್ಪದ ದಣಿಕರ ಅಟ್ಟಾಸವ ಸುಟ್ಟಾಕಲು ಬಂದ ರೈತರ ಮನೆತನದಲ್ಲಿ ಹುಟ್ಟಿದ ಕಡೆಯಿಂದ ಕತ್ತರಿಸುವ ಗಂಡುಗಲಿ ರೈತ ಹುಲಿ ಅಂತಾರೆ. ಅಂತದ್ರಲ್ಲಿ ಈ ಶ್ರೀರಾಮನಿಗೆ ನಾಲಿಗೆ ಕತ್ತರಿಸುವ ಧೈರ್ಯ ಇದೆಯಾ? ಬಡ ಜನರ ರಕ್ತ ಕೊಡದು ದಿನ ದೇಹದ ಮೇಲೆ ಕಾಲಿಟ್ಟು ನಿಂತಿರುವ ನೀನು ನನ್ನ ದುರ್ಮಾಂಸದ ತುಂಬಿದ ಗುಂಡಿ ಮೇಲೆ ಕೈ ಇಟ್ಟು ಈ ಶ್ರೀರಾಮನ ಮೈ ಟಚ್ ಮಾಡುವ ಧೈರ್ಯ ಇದೆಯಾ?
ಲೇ ಶ್ರೀರಾಮ್, ಕೇವಲ ಹತ್ತಾರು ಎಕರೆ ಜಮೀನಿನಲ್ಲಿ ಬಿಸಿಲು ಮಳೆ ಎನ್ನದೆ ಬಾದ ಬಿಸಿಲು ಮಳೆ ಎನ್ನದೆ.